ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ.
ನಮ್ಮ ಎರಡೂ ಶಾಪು ಕೂಡ Rajatha Complex ಅಲ್ಲೇ ಬರುತ್ತೆ. ನಮ್ಮ ಶಾಪ್ ಬಂದು Bengaluru Chickpet Rajatha Complex. ಅಂದ್ರೆ ಈ ಎರಡು ಶಾಪು ಕೂಡ Rajatha Complex, ಒಂದು ಗ್ರೌಂಡ್ ಫ್ಲೋರ್, ಒಂದು ಫಸ್ಟ್ ಫ್ಲೋರ್. ಬೇರೆ ಯಾವ್ದೇ ರೀತಿಯ ಬ್ರಾಂಚಸ್ ಇಲ್ಲ. ಬೇರೆ ನೇಮಲ್ಲಿ ನಮ್ಮ ಶಾಪ್ ಅಂತೂ ಇಲ್ವೇ ಇಲ್ಲ. ಈ ನೇಮ್ ಈ ಮಾತನ್ನ ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಇಲ್ಲಿ ನಿಮ್ಗೆ ಸಾಕಷ್ಟು ಜನ ಅವ್ರದೇ ನೇಮಲ್ಲಿ ಬೇರೆ ಶಾಪ್ ಇದೆ ಅಂತ ಹೇಳ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳ್ತೀನಿ.
ಓಕೆ.
ನಮ್ದು ಈ ಎರಡು ಶಾಪ್ ಬಿಟ್ರೆ ಬೇರೆ ಶಾಪ್ ಇಲ್ಲ, ಬೇರೆ ಬ್ರಾಂಚಸ್ ಇಲ್ಲ. ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ. ನಮ್ಮಲ್ಲಿ ಸ್ಟಾರ್ಟ್ ಆಗುತ್ತೆ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ.
ಹೌದು.
ನಾನು ಮಧ್ಯದಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಮಾತಾಡ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
<chuckles>
ನಿಮ್ಗೆ ಇಲ್ಲಿ ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿ ಸ್ಟಾರ್ಟ್, ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವೆರೈಟಿ ಸಿಕ್ಕತ್ತೆ.
ಓಕೆ.
ಜೊತೆಗೆ ಈಗ ನಮ್ಮ ಕಂಚಿಕ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಕೂಡ ಇದೆ.
ಸೂಪರು.
ಇದನ್ನು ಕೂಡ ನಾವು ನಿಮಗೆ ಮಾಡಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹಾಗೂ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇಲ್ಲಿ ನಿಮಗೆ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ, ಕನ್ಫ್ಯೂಷನ್ ಮಾಡೋರು ಇರ್ತಾರೆ. ನಿಮ್ಮನ್ನ ಕನ್ಫ್ಯೂಷನ್ ಮಾಡಿ ಮೈಂಡ್ ವಾಶ್ ಮಾಡಿ ಬೇರೆ ಕಡೆ ಕರ್ಕೊಂಡು ಹೋಗ್ಲಿಕ್ಕೂ ಟ್ರೈ ಮಾಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ.
ಹ್ಮ್.
ಜೊತೆಗೆ ನಮ್ಮ ಮೆಟ್ಲು ಹತ್ತೋ ಟೈಮ್ನಲ್ಲಿ ಕೂಡ, ನಮ್ಮ Rajatha Complex ಮೆಟ್ಲು ಹತ್ತೋ ಟೈಮ್ನಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಜೊತೆಗೆ ನಿಮಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ Google map Link ಕೂಡ ಇರುತ್ತೆ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ, ಇವತ್ತಿನ ವಿಡಿಯೋನ ನಾನು ನಿಮ್ಗೆ ಖುಷಿ ಖುಷಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾನು ನಿಮಗೆ ತೋರಿಸ್ಲಿಕ್ಕೆ ಬನ್ನಿ, ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನ್ ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ.
ಹ್ಮ್.
ಬನ್ನಿ ನೋಡೋಣ.
Okay sir.
Madam ನೋಡಿ, ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಸಾರಿ ಬಂದು ಹಸಿರು ಹಸಿರಾಗಿ ಎಲ್ಲಾ ಜೀವ ಎಲ್ಲರ ಜೀವನನು ಹಸಿರಾಗಿರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಹಸಿರು ಸೀರೆನಲ್ಲಿ ಸ್ಟಾರ್ಟ್ ಮಾಡೋಣ.
Green ಸ್ಯಾರಿಯಿಂದ ಸ್ಟಾರ್ಟ್ ಮಾಡೋಣ. ಎಸ್, ಹೋಪ್ಫುಲ್ಲಿ.
ನೋಡಿ, ಇದರ ಬೆಲೆ ಬಂದು ಎರಡ್ ಸಾವಿರ ರೂಪಾಯಿ. ಕುಟ್ಟು ಕಾಂಟ್ರಾಸ್ಟ್
ಹ್ಮ್.
ಸೂಪರ್ ಆಗಿದೆ ಸಾರಿ, ತುಂಬಾ ಸಾಫ್ಟ್ ಆಗಿದೆ, ವೆರೈಟಿನೂ ಕೂಡ ಲೇಟೆಸ್ಟ್ ಇದೆ.
ಹ್ಮ್.
Opposite contrast Colours ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, ಬ್ರಹ್ಮಾಂಡವಾಗಿದೆ ಸಾರಿ.
Super sir. ಎಸ್, ಕುಂಟ್ ಕುಟು ಸ್ಯಾರೀಸ್ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಪ್ರೈಸ್, ಬರೀ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ರೆ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು,
ಬ್ಯೂಟಿಫುಲ್ ಆಗಿದೆ ಸರ್ ಹೇಳ್ದಂಗೆ.
with embossed saree, excellent saree. Colours ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್. ಇದು ಬರೀ ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ.
ಓಕೆ,
ಇದರ ದಾಟಿ ನಿಮ್ಗೆ ಕಲರ್ಸ್ ಡಿಸೈನ್ಸ್ ಸಾಕಷ್ಟು ಸಿಕ್ಕತ್ತೆ ನಿಮ್ಗೆ.
ಸೂಪರ್. ಸೊ ಫ್ರೆಂಡ್ಸ್, ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಒಂದು ಸೀರೆ ಇಷ್ಟ ಆಯಿತು ಅಂದ್ರೂ ಕೂಡ ನಿಮಗೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲೇಬಲ್ ಇದೆ. ಸೊ ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬೋದು. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇರುತ್ತೆ. ಅಂಡ್ ಮಿಕ್ಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ತೊಗೊಂಡ್ರೆ ಇನ್ಸ್ಟೆಂಟ್ ಆಗಿ ನಿಮಗೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಅಂಡ್ ಸರ್, ಅದು ಟ್ವೆಂಟಿ ಫೈವ್ ತೌಸಂಡ್ ಅದು ನೀವು ಹೇಳಿ.
ಅದು ಕಾಮನ್ ಆಗಿದೆ ಮೇಡಮ್, ಅದನ್ನು ನಾನು ಹೇಳಲಿಕ್ಕೆ ಬಂದೆ.
ಹಾಂ.
ನಿಮಗೆ ನಮ್ಮಲ್ಲಿ ಮಿಕ್ಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಆಗಿ ಸಿಕ್ಕತ್ತೆ.
ಹಾ.
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ, ನಾನು ಲಾಸ್ಟ್ ಟೈಮ್ ಒಂದು ಕೌಂಟರ್ನ ಸಪರೇಟ್ ಆಗಿ ಇಟ್ಟಿದ್ದೆ ನಮ್ಮ ಕಸ್ಟಮರ್ಸ್ ಗಿಫ್ಟ್ ಕೊಡಕ್ಕೆ.
ಹ್ಮ್. ಹ್ಮ್.
ಈ ಸಲ ಆ ತರ ಕೌಂಟರ್ ಸಪರೇಟ್ ಮಾಡಿಲ್ಲ.
ಹ್ಮ್.
Thousand five hundred rupees worth saree, ನೀವು ಯಾವ್ದು ಬೇಕಾದ್ರೂ ತಗೋಬೋದು.
ಹ್ಮ್. Super sir. So friends, ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ ಬನ್ನಿ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಎಕ್ಸಲೆಂಟ್ ಸಾರಿ ಕೊಡ್ತಾ ಇದ್ದೀನಿ ಎರಡ್ ಸಾವಿರದ ಇನ್ನೂರು ರೂಪಾಯಿಗೆ.
ಹ್ಮ್. Two thousand two hundred.
Two thousand two hundred ಮಸ್ತ್ ಇದೆ ಸಾರಿ ಮಾತ್ರ, ಬಹಳ ಚೆನ್ನಾಗಿದೆ. ವಿತ್ ಲೈನ್ಸ್ ವಿತ್ ಬುಟ್ಟ, ಸೂಪರ್ ಸಾರಿ ವಿತ್ ಕುಟ್ಟು ಅಟಾಚ್ಡ್ ಕಾಂಟ್ರಾಸ್ಟ್.
ಹ್ಮ್. ಓಕೆ.
ಇದರಲ್ಲಿ ಒಂದು ಮೂರ್ ನಾಲ್ಕು ಡಿಸೈನ್ ಬರುತ್ತೆ. ಎಲ್ಲಾ ಡಿಸೈನ್ಸ್ ಮಿಕ್ಸ್ ಅಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ.
ಸೂಪರ್.
ಅಂದ್ರೆ ಮಿಕ್ಸ್ ಅಲ್ಲಿ ತೋರ್ತಾ ಇದ್ರೆ ಎಲ್ಲ ಸೆಟ್ ವೈಸ್ ಇರ್ತದೆ ಕಲರ್ಸ್, ಬಟ್ ಡಿಸೈನ್ ಮೂರ್ ಡಿಸೈನ್ ತೋರಿಸ್ತೀನಿ.
ಓಕೆ.
ಅದಕ್ಕೆ ಯಾಕಂದ್ರೆ ಕನ್ಫ್ಯೂಷನ್ ಬೇಡ.
ಹೌದು, ಎಲ್ಲಾನು ಕ್ಲಿಯರ್ ಆಗಿ ಹೇಳಬೇಕು.
ಹೌದು, ಕ್ಲಿಯರ್ ಆಗಿ ಹೇಳಿದ್ರೆ ನಮ್ಮ ಕಸ್ಟಮರ್ ಕ್ಲಿಯರಿಟಿ ಇರಬೇಕು.
The main thing ಅದೇನೆ. ಆ
ಇದು ಡಿಸೈನ್ಗಳು ನಾನು ನಿಮಗೆ ತೋರ್ತಾ ಇರೋದು. ಎಲ್ಲಾ ಡಿಸೈನ್ಸ್ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ ನಿಮ್ಗೆ ಪ್ರತಿಯೊಂದರಲ್ಲೂ ಕೂಡ.
ಎಸ್ ಫ್ರೆಂಡ್ಸ್, ಶುಭಲಕ್ಷ್ಮಿ ಸಿಲ್ಕ್ಸ್ ಬಗ್ಗೆ ಇನ್ನೂ ಒಂದು ಅಡಿಷ್ನಲ್ ಟಿಪ್ಸ್ ಹೇಳ್ತೀನಿ.
ಇವೆಲ್ಲ ಡಿಸೈನ್ಸ್.
ಏನಪ್ಪಾ ಅಂದ್ರೆ ಇಲ್ಲಿ ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ನ ಸೆಲ್ ಮಾಡಲ್ಲ.
ಎಸ್,
ಓಕೆ, ಬಂದಿದ್ದಾರೆ, ಓಲ್ಡ್ ಸ್ಟಾಕ್ನೆಲ್ಲ ತೆಗೆದು ಹಾಕ್ಬೇಡ, ಆ ಥರ ಅಲ್ಲ. ಯಾವ ಕಸ್ಟಮರ್ ಆದರೂ ಸರಿನೇ, ಲೈಕ್ ರೀಸೆಲ್ಲರ್ಸ್ ಯಾರಾದರೂ ಇದ್ರು ಅಂದ್ರೂ ಸಹ ಯಾವ್ದು ಇವಾಗ ಟ್ರೆಂಡಲ್ಲಿ ಇದೆಯೋ, ಯಾವುದು ನಿಮಗೆ ಬೆಸ್ಟ್ ಸೇಲಿಂಗ್ ಪರ್ಪಸ್ಗೆ ಯಾವ್ದು ಇವಾಗ ಚೆನ್ನಾಗಿ ಹೋಗ್ತಾ ಇದೆಯೋ ಅಂಥ ಕಲೆಕ್ಷನ್ಸ್ಗಳನ್ನ ಕೊಡ್ತಾರೆ.
ಹೌದು.
ಸೊ ಯಾರಾದರೂ ಮನೇಲೇ ವ್ಯಾಪಾರ ಮಾಡೋ ಹೆಂಗಸರು ಯಾರಾದರೂ ಇದ್ದೀರಾ, ರೀಸೆಲ್ಲರ್ಸ್ ಯಾರಾದರೂ ಇದ್ದೀರಾ ಅಂದ್ರೂ ಕೂಡ ನೀವು ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಎಲ್ಲ ಥರ ಸ್ಯಾರೀಸ್ಗಳು ಒಂದೇ ಸ್ಟೋರಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಓಕೆನಾ?
ಇದ್ರ ಬೆಲೆ ಬಂದು ಎರಡ್ ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ. ಇದೆಲ್ಲಾ ಡಿಸೈನ್ಸ್ಗಳು ಬರೀ ಜಸ್ಟ್ ಶಾಂಪಲ್ ಪೀಸ್ ಮಾತ್ರ. ಎಲ್ಲದರಲ್ಲೂ ನಿಮ್ಗೆ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್, ಒಂದು ಬ್ಯೂಟಿಫುಲ್ ಆಗಿರೋ ಟಿಶ್ಯೂ ಸಾರಿ ಕೊಡ್ತಾ ಇದೀನಿ.
ಹ್ಮ್.
ಇದು ಬಂದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ, ಸಖತ್ತಾಗಿದೆ ಐಟಮ್.
ಹ್ಮ್. ಹ್ಮ್.
ಬೆಲೆನು ಎರಡ್ ಸಾವಿರದ ಮುನ್ನೂರು ರೂಪಾಯಿ.
ಓಕೆ.
ತುಂಬಾನೇ ಚೆನ್ನಾಗಿದೆ. ಯಾಕಂತಂದ್ರೆ ನಾನು ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಟಿಶ್ಯೂನಲ್ಲಿ ನಿಮ್ಗೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಅಂತಲೂ ಇದೆ ಸಾರಿ.
Super affordable. ಹಾ.
ಅದು ಕೂಡ ನಮ್ಮ ಶಾಪಲ್ಲಿ ಇದೆ. ನಾನು ಅದನ್ನ ನಿಮಗೆ ತೋರಿಸಿಲ್ಲ ಅಷ್ಟೇ.
ಹೌದು. ಹಾ.
ಬಟ್ ಬನ್ನಿ, thousand two hundred, three hundred, four hundred, five hundred ಎಲ್ಲ ರೇಂಜಲ್ಲೂ ಟಿಶ್ಯೂ ಇದೆ. ಬಟ್ ಈ ಕ್ವಾಲಿಟಿ ಬಂದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಎರಡ್ ಸಾವಿರದ ಮುನ್ನೂರು ರೂಪಾಯಿ.
ಎಸ್, ಒಂದು ವಿಡಿಯೋದಲ್ಲಿ ತೋರಿಸ್ತೀವಿ ಅಂದ್ರೆ ಲೈಕ್ ಅದು ಆ ನೋಡಿ ಅಬ್ಸರ್ವ್ ಮಾಡಿ ನೀವು ತಗೋಬೇಕು ಅನ್ನೋದ್ರಿಂದ ನಮಗೆ ಸರ್ ಬಂದ್ಬಿಟ್ಟು ಒಳ್ಳೆ ಕ್ವಾಲಿಟಿ ಆಗಿರುವಂಥ ಫ್ಯಾಬ್ರಿಕ್ಸ್ನ ಮಾತ್ರನೇ ವಿಡಿಯೋದಲ್ಲಿ ಕೂಡ ಅವ್ರು ತೋರಿಸ್ತಾರೆ.
ನೀವು ಈ ಕ್ಲಾ ಹೌದು, ಎಸ್,
ಬಟ್ ನಿಮ್ಗೆ ಏನಾದರೂ ಅಫೋರ್ಡಬಲ್ ಪ್ರೈಸಲ್ಲಿ ಬೇಕು ಅಂದ್ರೆ ಅದು ಕೂಡ ಇದೆ, ನೀವು ಅದಕ್ಕೂ ಕೂಡ ಬರ್ಬೋದು.
ತುಂಬಾ ಸಾಫ್ಟ್ ಆಗಿ. ಹೌದು,
ಬಟ್ ಇದು ಬಂದ್ಬಿಟ್ಟು ನಿಮಗೆ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಏನು ಬರ್ಡನ್ ಅನ್ಸಲ್ಲ ರೀ. ಒಂದೊಳ್ಳೆ ಸ್ಯಾರಿಗೆ ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ಖಂಡಿತ ಈ ಪ್ರೈಸ್ ಏನು ಅಷ್ಟು ಅನ್ಸೋದಿಲ್ಲ.
ಯಾವುದೇ ಕಾರಣಕ್ಕೂ ಇಲ್ಲ. ನಿಮಗೆ ಬೇಜಾರಾಗ ಮಾತೇ ಇಲ್ಲ. ಈ ಐಟಮ್ ಅಷ್ಟು ಚೆನ್ನಾಗಿದೆ, ತುಂಬಾ ಸಾಫ್ಟ್ ಆಗಿದೆ.
ಎಸ್.
ನಮಗೆ ಇದು ನೋಡಿ, ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ನಿಮಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆದ್ರೆ ನಮ್ಮ ಹತ್ರ ನಿಮ್ಗೆ ಅಪ್ ಟು ಒಂದು ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ಟಿಶ್ಯೂಸ್ ವೆರೈಟೀಸ್ ಇದೆ ನಮ್ಮ ಹತ್ರ.
ಹಾಂ. ಹಾಂ. ಐವತ್ತು ಸಾವಿರ ರೂಪಾಯಿ ಯಪ್ಪ.
ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಇದೆ.
ಹ್ಮ್.
ಬಟ್ ಕೂಡ ಪ್ರತಿಯೊಂದು ವೆರೈಟಿನೂ ಕೂಡ ಎಲ್ಲ ಬ್ಯೂಟಿಫುಲ್ ವೆರೈಟೀಸ್. ಒಂದು ಸೀರೆನೂ ಕೂಡ ನಿಮ್ಗೆ ನಾರ್ಮಲ್ ತೋರ್ಸಲ್ಲ, ಕಾಮನ್ ವೆರೈಟಿ ಕೊಡಲ್ಲ.
ಹ್ಮ್. ಓಕೆ.
ವೆರೈಟಿನೇ ಲೇಟೆಸ್ಟ್ ಆಗಿ ಕೊಡ್ತೀನಿ ನೋಡಿ. ಎಲ್ಲ ಬಂದು ಫ್ಯಾನ್ಸಿ ವೆರೈಟೀಸ್, ಟಿಶ್ಯೂನಲ್ಲಿ ತುಂಬಾ ಲೇಟೆಸ್ಟ್ ವೆರೈಟೀಸ್,
ಅದು ಸ್ಟ್ರೈಟ್ ಮಾಡಿ ಸರ್.
ಸಖತ್ತಾಗಿದೆ ವೆರೈಟಿ, ತುಂಬಾ ಚೆನ್ನಾಗಿದೆ.
ಹಾ.
ನೋಡಿದಷ್ಟು ನಿಮಗೆ ಖುಷಿ ಆಗ್ಬೇಕು. ಆ ತರ ಬಂದು ನೀವೇನಾದ್ರು ಟಚ್ ಮಾಡಿ ಫೀಲ್ ಮಾಡಿದ್ರೆ ತುಂಬಾ ಹ್ಯಾಪಿ ಆಗ್ತೀರಾ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಇದು.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಅಂಡ್ ನಾನು ಮೊದಲೇ ಹೇಳ್ದಂಗೆ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇದೆ. ಯಾವ ಊರಿಂದ ಬೇಕಾದ್ರೂ ನೀವು ಇದನ್ನ ಆರ್ಡರ್ ಆರ್ಡರ್ ಪ್ಲೇಸ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ಇನ್ಸ್ಟ್ಯಾಂಟ್ ರಿಪ್ಲೈ ಕೂಡ ಇರುತ್ತೆ ವಾಟ್ಸಪ್ಪಲ್ಲಿ.
ಎಸ್
ಇವಾಗಲೇ ಸ್ಕ್ರೀನ್ಶಾಟ್ ತೆಗೆದು ಈ ಪ್ರೈಸ್ ಎಷ್ಟು ಇದು, ಇದರಲ್ಲಿ ಬೇರೆ ಯಾವ ಕಲರ್ಸ್ ಇದೆ, ಯಾವ ಥರ ಬೇಕಾದರೂ ನೀವು ಡಿಸ್ಕಸ್ ಮಾಡ್ಬೋದು, ಪರ್ಚೇಸ್ ಮಾಡ್ಕೊಬೋದು. ಸೊ ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ ಬನ್ನಿ.
ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ಒಂದು ಎಕ್ಸಲೆಂಟ್ ಸಾರಿ ಪ್ಲೈನ್ ವಿತ್ ಬುಟ್ಟ, ಟೂ ಸೈಡ್ ಈಕ್ವಲ್ ಬಾರ್ಡರ್.
ಹ್ಮ್ ಹ್ಮ್
ಇದ್ರ ಬೆಲೆ ಬಂದು ಎರಡ್ ಸಾವಿರದ ನಾನ್ನೂರು ರೂಪಾಯಿ.
ಓಕೆ,
ಈ ಸಲ ಎಲ್ಲ ನೂರ್ ನೂರು ರೂಪಾಯಿ ವೇರಿಯೇಷನ್ ಅಲ್ಲಿ ಒಳ್ಳೊಳ್ಳೆ ವೆರೈಟಿ ಕೊಡ್ತಾ ಇದ್ದೀನಿ, ಒಳ್ಳೊಳ್ಳೆ ವೆರೈಟೀಸ್ ಕೊಡ್ತಾ ಇದ್ದೀನಿ.
ವೆರೈಟೀಸ್ಗಳು ಕೊಡ್ತಾ ಅಂದ್ರ
ಇದು ಬಂದು ಎರಡ್ ಸಾವಿರದ ನಾನ್ನೂರು ರೂಪಾಯಿ. ನಿಮ್ಗೆ ಇನ್ನೂ ಒಂದು ಮಾತು ಹೇಳ್ತೀನಿ, ಈ ಎರಡ್ ಸಾವಿರ, ಎರಡ್ ಸಾವಿರದ ನೂರು, ಇನ್ನೂರು ಎಲ್ಲ ನೋಡ್ಲಿಕ್ಕೆ ಒಂದೇ ತರ ಕಾಣಿಸುತ್ತೆ, ಬಟ್ cloth variation ಇರ್ತದೆ.
ಕಾಪರ್ ಸರಿ. ಹಾಂ, okay
ದಯವಿಟ್ಟು ನೀವು ಅದನ್ನ ಅಬ್ಸರ್ವ್ ಮಾಡ್ಬೇಕು. ಕ್ಲಾತ್ ಅಲ್ಲಿ ತುಂಬಾ ವೇರಿಯೇಷನ್ ಬರುತ್ತೆ. ಹಾಗಾಗಿ ನಾನು ಪ್ರತಿಯೊಂದು ನಿಮ್ಗೆ ವಿವರಣೆ ಮಾಡಿ ಹೇಳ್ತಾ ಇರ್ತೀನಿ, ಯಾಕಂದ್ರೆ ನಿಮ್ಗೆ ಕ್ಲಿಯರ್ ಆಗ್ಲಿ, ನಿಮ್ಮ ಮೈಂಡ್ ಅಲ್ಲಿ ಏನು ಇರಬಾರ್ದು.
okay.
ಯಾಕಂತಂದ್ರೆ ಅಷ್ಟು ನೀಟಾಗಿ ನಾನು ನಿಮ್ಗೆ ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ, ನೋಡ್ತಾ ಹೋಗಿ. ನೋಡಿ, ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ನಾನೂರು ರೂಪಾಯಿ. ಕಲರ್ಸ್ಗಳು ನೋಡಿ, ಒಂದಕ್ಕಿಂತ ಒಂದು ಕಲರ್ಸ್ ಡಿಫ್ರೆಂಟ್ ಆಗಿದೆ. ಡಿಸೈನ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ, ಯಾವ್ದು ಸೇಮ್ ಬರಲ್ಲ.
So friends, two thousand four hundred rupees ಇದರ ಬೆಲೆ. ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಖರೀದಿ ಮಾಡ್ಕೊಬೋದು.
ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಎಲ್ಲಾ ಡಿಸೈನ್ಸು ಲೇಟೆಸ್ಟ್ ನೋಡಿ, ಎಲ್ಲಾ ಡಿಸೈನ್ಸು ಫ್ಯಾಷನ್ ಆಗಿದೆ, ಲೇಟೆಸ್ಟ್ ಆಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಆಗಿದೆ.
ಏಯ್
ಎಲ್ಲ ಕಲರ್ಸ್ ಸಖತ್ ಕಲರ್ಸ್ಗಳು. ಬನ್ನಿ ನೋಡಿ ಖರೀದಿ ಮಾಡಿ. ಇಲ್ಲಿ ಏನ್ ಬೆಲೆ ಹೇಳ್ತೀನಿ ಅದೇ ಬೆಲೆನಲ್ಲೇ ಕೊಡ್ತೀನಿ, ಅದೇ ಕಾರಣಕ್ಕೂ ಬೆಲೆ ಚೇಂಜ್ ಮಾಡಲ್ಲ.
ಸೊ ಫ್ರೆಂಡ್ಸ್, ಈ ಸೀರೆಗಳನ್ನ ನೋಡ್ತಾ ಇದ್ರಲ್ಲ, ಇಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲೇಬಲ್ ಇದೆ. ಹೇಗೆ ಬೇಕಾದ್ರೂ ಬಂದು ಖರೀದಿ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೆ ಎರಡ್ ಸಾವಿರದ ಆರ್ನೂರು ರೂಪಾಯಿನಲ್ಲಿ ಒಂದು big border, ಒಂದ್ ಸೈಡ್ ಬಿಗ್ ಒಂದ್ side small, over all saree lines ಬರುತ್ತೆ.
ಹ್ಮ್ ಹ್ಮ್
ಇದು ಈಗಿನ ಟ್ರೆಂಡ್ ಅಲ್ಲಿ ಇರ್ತಕ್ಕಂಥ ವೆರೈಟಿ.
ಓಕೆ. ಹ್ಮ್
ಇದ್ರ ಬೆಲೆ ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ.
ಎಸ್, ಆ ಟ್ರೆಂಡ್ನ ಫಾಲೋ ಮಾಡ್ತಾ ಇದ್ರು ಸರ್, ನಾನು ನೋಡಿದ್ದೀನಿ.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ.
ಇವಾಗ ಯಾವ್ದು ಟ್ರೆಂಡಲ್ಲಿ ಇದೆಯೋ ಅಂಥ ಕಲೆಕ್ಷನ್ಸ್ಗಳನ್ನ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಅವೈಲೇಬಲ್ ಇರುತ್ತೆ.
ನಾನು ಹುಡುಕಿ ತರದೆ ಆ ಐಟಮ್
ಯಾಕಪ್ಪ ಅಂದರೆ ಓಲ್ಡ್ ಸ್ಯಾರೀಸ್ಗಳೆಲ್ಲ ಔಟ್ ಆಫ್ ಟ್ರೆಂಡ್ಸ್, ಅದು ಯಾವುದು ತೋರಿಸೋದು ಇಲ್ಲ, ತೊ ತೊಗೊಂಬರೋದು ಇಲ್ಲ.
ನೋಡಿ, ಕೊಡುದು ಇಲ್ಲ.
ಸೊ ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳೆಲ್ಲ ಖರೀದಿ ಮಾಡ್ಕೊಬೋದು. ಇದೆಲ್ಲ ಬಂದ್ಬಿಟ್ಟು ಇವಾಗ ಎಕ್ಸ್ಕ್ಲೂಸಿವ್ ಆಗಿ ಕಂಚಿ, ಸೆಮಿ ಕಂಚಿ ರೇಷ್ಮೆ ಸೀರೆ ಅಂತ ಹೇಳ್ಬೋದು. ಇದನ್ನ ಬ್ಯಾಂಗ್ಳೂರ್ ಕಂಚಿ ಅಂತ ಮೆನ್ಷನ್ ಮಾಡ್ತಾರೆ.
ಹೌದು
ಎಷ್ಟೋ ಜನ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಸಿಲ್ಕ್ಗೋಸ್ಕರನೇ ಬಂದ್ಬಿಟ್ಟು ಪರ್ಚೇಸ್ ಎಲ್ಲ ಬರ್ತಿರಲ್ವ್ರಾ.
ನೋಡಿ, ಎರಡ್ ಸಾವಿರದ ಆರ್ನೂರು ರೂಪಾಯಿ.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೂಪರ್ ಅಫೋರ್ಡಬಲ್ ಅಲ್ಲಿ ಸಿಗುತ್ತೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ತಾಗಿದೆ ಸಾರಿ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಎಲ್ಲ ನಿಮಗೆ ಶಾಂಪಲ್ಸ್ ಕೊಡ್ತಾ ಇದೀನಿ, ಪ್ರತಿಯೊಂದೂ ಕಲರ್ ಸಿಕ್ಕತ್ತೆ, ಪ್ರತಿಯೊಂದು ವೆರೈಟಿನಲ್ಲೂ ಕಲರ್ಸ್ ಇದೆ.
ಓಕೆ.
ಒಂದೇ ಡಿಸೈನ್ ಹತ್ತು ಪೀಸ್ ಬೇಕಾ ಕಲರ್ ಸಿಕ್ಕತ್ತೆ. ಇಲ್ಲ ನಿಮ್ಗೆ ಏನಾದ್ರು ಒಂದೇ ಕಲರ್ ಬೇಕಂದ್ರೂ ಕೂಡ ನಮಗೆ ಟೈಮ್ ಕೊಟ್ರೆ ಅದನ್ನು ಕೂಡ ಮಾಡಿಸ್ಕೊಡ್ತೀವಿ ಖಂಡಿತವಾಗಿಯೂ.
ಎಸ್, ಯೂನಿಫಾರ್ಮ್ ಸ್ಯಾರೀಸ್ಗಳೆಲ್ಲ ಕೂಡ ಮಾಡ್ಕೊಡ್ತೀರಾ?
ನಿಮ್ಗೆ ಯೂನಿಫಾರ್ಮ್ ಸಾರಿ ಬೇಕಾದ್ರೆ ಅದನ್ನು ಕೂಡ ನಾನು ರೆಡಿ ಮಾಡಿಸಿ ಕೊಡ್ತೀನಿ. ಒಂದೇ ತರ ಹತ್ತು ಪೀಸ್ ಬೇಕಾ, ಇಪ್ಪತ್ತು ಪೀಸ್ ಬೇಕಾ, ಮೂವತ್ತು ಪೀಸ್ ಬೇಕಾ, ಎಲ್ಲ ರೆಡಿ ಸ್ಟಾಕ್ ಸಿಕ್ಬಿಡುತ್ತೆ ನಿಮಗೆ.
ಓಕೆ,
ಇದೆಲ್ಲ ಬಂದು ನಿಮ್ಗೆ ಎರಡ್ ಸಾವಿರದ ಆರ್ನೂರು ರೂಪಾಯಿ ಆಗಿರುತ್ತೆ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಈಗಲೇ ಬಂದು ನೋಡಿ, ಖರೀದಿ ಮಾಡಿ.
ಹೀಗೆ ಒಂದು ಎಕ್ಸಲೆಂಟ್ ವೆರೈಟಿ ತೋರಿಸ್ತಾ ಇದೀನಿ. ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ.
ಹ್ಮ್
Contrast saree with lines, body ಬುಟ್ಟ.
ಸೂಪರ್.
ಕಾಂಟ್ರಾಸ್ಟ್ ಬರುತ್ತೆ, ಅಟಾಚ್ ಕಾಂಟ್ರಾಸ್ಟ್ ಬರುತ್ತೆ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
ವಾವ್.
ಬಿಗ್ ಬಾರ್ಡರ್, ಸೂಪರ್ ಆಗಿದೆ ಐಟಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳು ಬೇಕು ಅಂದ್ರೆ ಇದರ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಒಂದೊಂದು ಸಾರಿನೂ ಸಖತ್ತಾಗಿದೆ.
ಇದು ಬಂದ್ಬಿಟ್ಟು ನಿಮಗೆ ಸ್ಕರ್ಟ್ ಬಾರ್ಡರ್ ಬರೋದ್ರಿಂದ ಇಲ್ಲೇ ಕೂಡ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಡ್ತಾರೆ, ಆರಿ ವರ್ಕ್ ಗೌನ್ ಸ್ಟಿಚಿಂಗ್ ಮಾಡ್ಕೊಡ್ತಾರೆ.
ಹೌದು,
ಸೊ ಈ ಸ್ಯಾರಿ
ಬ್ಲೌಸ್ ಸ್ಟಿಚಿಂಗ್ ಬರೋರಂತೂ ಬಹಳ ಖುಷಿ ಆಗ್ತಾ ಇದಾರೆ. ಸಾರಿ ಇಲ್ಲೇ ತಗೊಂಡು ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ಕೊಂಡು ಹ್ಯಾಪಿಯಾಗಿ ಹೋಗ್ತಾ ಇದ್ರು ತುಂಬಾ.
ಹಾ ಎಸ್, ಇದರಲ್ಲೆಲ್ಲ ನಿಮಗೆ ಗೌನ್ಸ್ಗಳು ಕೂಡ ಸ್ಟಿಚ್ ಮಾಡಿಸ್ಕೊಬೇಕು ಅಂದ್ರೆ ಸ್ಕರ್ಟ್ ಬಾರ್ಡರ್ ಸರ್ ಹತ್ರ ಕೇಳಿದ್ರಿ ಅಂದ್ರೆ ಅವರೇ ನಿಮಗೆ ಯಾವ್ಯಾವ ಪರ್ಟಿಕ್ಯುಲರ್ ಸ್ಯಾರೀಸ್ಗಳನ್ನ ತೋರಿಸ್ಬಿಡ್ತಾರೆ.
ಹೌದು,
ನೀವು ಸ್ಕರ್ಟ್ನ, ಗೌನ್ಸ್ಗಳನ್ನ, ಮದರ್ ಡಾಟರ್ ಕಾಂಬೋ ಡ್ರೆಸ್ಸಸ್ಗಳನ್ನ ಕೂಡ ನೀವು ಇಲ್ಲಿ ಬಂದು ಸ್ಟಿಚ್ ಮಾಡಿಸ್ಕೊಬೋದು. ತುಂಬಾನೇ ಆಫರ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೊಳ್ಳೆ ವೆರೈಟೀಸ್ಗಳಿದೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎರಡ್ ಸಾವಿರದ ಎಂಟುನೂರು ರೂಪಾಯಿಗೆ ಮೇಡಮ್ ಅಂದ್ರೆ ಬಹಳ ಚೆನ್ನಾಗಿದೆ ಸಾರಿ, ಸೂಪರ್ ಸಾರಿ.
ಕಲೆಕ್ಷನ್ಸ್ ಎಸ್, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಒಂದು ಸೋಬರ್ ಲುಕ್ ಕೊಡುತ್ತೆ.
ಬನ್ನಿ, ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ, ಹ್ಯಾಪಿಯಾಗಿ ಸಾರಿ ತಗೊಳ್ಳಿ. ನಿಮಗೆ ಖುಷಿಯಾಗಿ ಸಾರಿ ತಗೊಳ್ಳಿ.
ಎಸ್, ಸ್ಯಾರಿ ಅನ್ನೋದು ಲೈಕ್ ಎವ್ರಿ ವುಮೆನ್ಸ್ ಎಮೋಷನ್ಸ್ ಅಂತಾನೆ ಹೇಳ್ಬೋದು. ಒಳ್ಳೆ ಸ್ಯಾರಿ, ಬೆಟರ್ ಸ್ಯಾರೀಸ್ಗಳನ್ನ ಖರೀದಿ ಮಾಡ್ಕೋಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ವಿಸಿಟ್ ಮಾಡಬೇಕಾಗಿರೋದೇ ನಮ್ಮ ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸ್ಟೋರ್ಗೆ.
ಇದೆಲ್ಲ ಬಂದು ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
ಹ್ಮ್
ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ ಮೇಡಮ್. ಅಂದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಆಕ್ಚುಲಿ ಇಷ್ಟು ಮಾತ್ರ ತೋರ್ಸ್ಲಿಕ್ಕೆ ಆಗ್ತಾ ಇದೆ.
ಓಕೆ ಹ್ಮ್
ಯಾಕಂತಂದ್ರೆ ತುಂಬಾ ಲೆಂತಿ ವಿಡಿಯೋ ಕೊಟ್ರೆ ನೀವು ನೋಡ್ಲಿಕ್ಕೆ ಬೇಜಾರ್ ಬಿದ್ದ್ಬಿಡ್ತೀರಾ.
ಓಕೆ <laughs>
ಅದಕ್ಕೋಸ್ಕರ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನ್ ವೆರೈಟಿ ಬರುತ್ತೆ, ಆ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹ್ಮ್ ಹ್ಮ್
ಮತ್ತಷ್ಟು ವಿಡಿಯೋಸ್ಗಳೊಂದಿಗೆ, ಮತ್ತಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಮುಗಿಸ್ತಾ ಇದೀನಿ.
ಹ್ಮ್
ಮತ್ತೆ ನಾಳಿನ ವಿಡಿಯೋದಲ್ಲಿ ಖುಷಿಯಾಗಿ ಮೀಟ್ ಆಗೋಣ.
Thank you sir.